ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಎರಡು, ಆರನೇ ತರಗತಿ, ಅಧ್ಯಾಯ ಏಳು, ಭಿನ್ನರಾಶಿಗಳು. ಈ ಪಾಠದಲ್ಲಿ ಇದನ್ನು ನಾವು ಪುಟ ಸಂಖ್ಯೆ ಮೂವತ್ತ್ನಾಲ್ಕರಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ಲೆಕ್ಕಗಳಿಂದ ಶುರು ಮಾಡೋಣ. ಮುಂದಿನ ಮಿಶ್ರ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ ಅಂತ ಇದೆ. ಇವು ಮಿಶ್ರ ಭಿನ್ನರಾಶಿಗಳು. ಇದರಲ್ಲಿ ಪೂರ್ಣಾಂಕ ಇದೆ ಮತ್ತು ಇನ್ನೊಂದು ಅಂಶ ಮತ್ತು ಛೇದ ಇರತಕ್ಕಂಥ ಭಿನ್ನರಾಶಿ ಇದೆ. ಇದನ್ನು ನಾವು ಮಿಶ್ರ ಭಿನ್ನರಾಶಿ ಇದೆ, ನಾವು ಸಾಮಾನ್ಯ ಭಿನ್ನರಾಶಿ ಮಾಡಿರಿ ಅಂತ ಹೇಳಿದ್ದಾರೆ. ನಾವು ಹಿಂದಿನ ಒಂದು ತರ ವರ್ಷಗಳಲ್ಲಿ ಅದನ್ನು ನಾವು ವಿಷಮ ಭಿನ್ನರಾಶಿ ಅಂತ ಕರಿತಾ ಇದ್ವಿ. ಈಗ ಭಾಳ ಸುಲಭ ಇದೆ. ಈ ಕೆಳಗಡೆ ಇರ್ತಕ್ಕಂಥ ಛೇದ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪೂರ್ಣಾಂಕ ಎರಡೂ ಗುಣಿಸ್ಬೇಕು ಅಥವಾ ಮಗ್ಗಿ ಹೇಳ್ಬೇಕು. ನಾಲ್ಕರ ಮಗ್ಗಿ, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡಕ್ಕೆ ಒಂದನ್ನು ಅಂಶವನ್ನು ಕೂಡಬೇಕು. ಹನ್ನೆರಡು ಒಂದು ಹದಿಮೂರು ಆಯಿತು. ಹದಿಮೂರು ಹಂಗೆ ಬರೆದ್ವಿ. ಇಲ್ಲಿ ಛೇದ ಎಷ್ಟಿದೆಯೋ ಅಷ್ಟೇ ಬರಿಬೇಕು. ನಾಲ್ಕಕ್ಕೆ ನಾಲ್ಕಕ್ಕೆ ಬರಬೇಕು. ನಾಲ್ಕನೇ ಹದಿಮೂರು ಆಯಿತು. ಇದು ಹೆಂಗೆ ಅನ್ನೋದು ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಾಲ್ಕು ಮೂರಲೆ ಹನ್ನೆರಡು ಅಂತ ಬಂತು. ಹನ್ನೆರಡಕ್ಕೆ ನಾವು ಮೇಲಿನ ಅಂಶವನ್ನು ಕೂಡಬೇಕು. ಹನ್ನೆರಡು ಒಂದು ಹದಿಮೂರು. ಓಕೆನಾ? ನೆಕ್ಸ್ಟು ಎರಡನೇದು ಬಿ, ಏಳು ಮೂರನೇ ಎರಡು, ಏಳು ಮತ್ತು ಮೂರನೇ ಎರಡು. ಇದನ್ನು ನಾವು ಛೇದ ಮತ್ತು ಪೂರ್ಣಾಂಕ ಗುಣಿಸ್ಬೇಕು. ಗುಣಿಸೋಣ. ಮೂರು ಏಳಲೆ ಇಪ್ಪತ್ತೊಂದು ಅಥವಾ ಏಳು ಮೂರಲೆ ಇಪ್ಪತ್ತೊಂದು. ಏಳು ಮೂರಲೆ ಅಂತನಾದರೂ ಹೇಳ್ಬೋದು, ಮೂರು ಏಳಲೆ ಅಂತನಾದರೂ ಹೇಳ್ಬೋದು. ಮೂರು ಏಳಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಎರಡು ಕೂಡಿದರೆ ಇಪ್ಪತ್ತೊಂದು ಎರಡು ಇಪ್ಪತ್ತ್ಮೂರು, ಮೇಲ್ಗಡೆ ಇಪ್ಪತ್ತ್ಮೂರು, ಛೇದ ಎಷ್ಟಿದೆ ಅಷ್ಟೇ ಬರೀಬೇಕು, ಮೂರನೇ ಇಪ್ಪತ್ತ್ಮೂರು. ನೆಕ್ಸ್ಟ್ ಸಿ, ಕೆಳಗಡೆ ಒಂಬತ್ತಿದೆ, ಪಕ್ಕದಲ್ಲಿ ಒಂಬತ್ತಿದೆ, ಇವೆರಡೂ ಗುಣಿಸ್ಬೇಕು. ಒಂಬತ್ತು ಒಂಬತ್ತಲೆ ಗುಣಿಸ್ಬೇಕು, ಒಂಬೊಂಬತ್ತಲೆ ಮಗ್ಗಿ ಹೇಳಬೇಕು. ಒಂಬೊಂಬತ್ತಲೆ ಎಂಬತ್ತೊಂದು, ಎಂಬತ್ತೊಂದು ನಾಲ್ಕು ಎಂಬತ್ತೈದು, ಮೇಲ್ಗಡೆ ಎಂಬತ್ತೈದು, ಕೆಳಗಡೆ ಒಂಬತ್ತು, ಒಂಬತ್ತನೇ ಎಂಬತ್ತೈದು. ನೆಕ್ಸ್ಟ್ ಕೆಳಗಡೆ ಛೇದ ಆರಿದೆ, ಇಲ್ಲಿ ಮೂರಿದೆ. ಆರು ಮೂರಲೆ ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು, ಕೆಳಗಡೆ ಛೇದ ಆರು ಎಷ್ಟಿರುತ್ತೋ ಅಷ್ಟೇ ಬರಿಬೇಕು. ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಇಪ್ಪತ್ತೆರಡು ಮೂರು ಇಪ್ಪತ್ತೈದು ಆಯಿತು. ಇಪ್ಪತ್ತೈದು ಛೇದ ಕೆಳಗಡೆ ಹನ್ನೊಂದು ಹಂಗೆ ಹನ್ನೊಂದನೇ ಇಪ್ಪತ್ತೈದು. ಹತ್ತು ಮೂರಲೆ ಮೂವತ್ತು, ಮೂವತ್ತು ಒಂದು ಒಂಬತ್ತು ಮೂವತ್ತೊಂಬತ್ತು, ಹತ್ತನೇ ಮೂವತ್ತೊಂಬತ್ತು. ಛೇದ ಸೇಮ್ ಇರುತ್ತೆ. ಇವೆರಡನ್ನು ಗುಣಿಸ್ಬೇಕು, ಗುಣಿಸಿ ಇದನ್ನು ಕೂಡಬೇಕು. ಆವಾಗ ಇದು ವಿಷಮ ಭಿನ್ನರಾಶಿ ಅಥವಾ ಸಾಮಾನ್ಯ ಭಿನ್ನರಾಶಿ ಅಂತಾರೆ ಸಿಗುತ್ತೆ. ಇದು ಮಿಶ್ರ ಭಿನ್ನರಾಶಿ, ಇದು ಮಿಶ್ರ, ಇದು ಸಾಮಾನ್ಯ. ಸಾಮಾನ್ಯ ಭಿನ್ನರಾಶಿಲಿ ಅಂಶ ಮತ್ತು ಛೇದ ಮಾತ್ರ ಇರುತ್ತೆ. ಮಿಶ್ರ ಭಿನ್ನರಾಶಿಲಿ ಪೂರ್ಣಾಂಕದ ಜೊತೆಗೆ ಒಂದು ಸಮ ಭಿನ್ನರಾಶಿ ಅಥವಾ ಒಂದಕ್ಕಿಂತ ಕಡಿಮೆ ಇರತಕ್ಕಂಥ ಭಿನ್ನರಾಶಿ ಇರುತ್ತೆ.
ನೆಕ್ಸ್ಟ್ ನಿಮ್ಮ ಪುಸ್ತಕದಲ್ಲಿ ಸಮಾನ ಭಿನ್ನರಾಶಿಗಳ ಬಗ್ಗೆ ಹೇಳ್ಕೊಂತ ಹೋಗಿದ್ದಾನೆ. ಇಲ್ಲಿ ಅರ್ಧ, ಆಮೇಲೆ ಇದು ಕೂಡ ಅರ್ಧನೇ, ಇದು ಕೂಡ ಅರ್ಧನೇ. ಸೇಮ್ ಬಣ್ಣ ತುಂಬಿರೋ ಭಾಗ ಸೇಮ್ ಇದೆ, ಆದರೆ ಭಿನ್ನರಾಶಿ ಮಾತ್ರ ಬೇರೆ ಇದೆ. ಇದು ಒಂದು ಭಾಗ, ಇದು ಎರಡು ಭಾಗ, ಇದು ನಾಲ್ಕು ಭಾಗ. ಅಂದರೆ ಟೋಟಲ್ ಒಂದು ಪೂರ್ತಿ ಒಂದು ಪಟ್ಟಿಯನ್ನು ಇಲ್ಲಿ ಎರಡು ಭಾಗ ಮಾಡಿದ ಅಲ್ಲ, ಇಲ್ಲಿ ಎರಡು ಭಾಗ ಮಾಡಿದ್ದಾರೆ, ಇಲ್ಲಿ ನಾಲ್ಕು ಭಾಗ ಮಾಡಿದ್ದಾರೆ, ಇಲ್ಲಿ ಎಂಟು ಭಾಗ ಮಾಡಿದ್ದಾರೆ. ಎಂಟರಲ್ಲಿ ನಾಲ್ಕು ಭಾಗ, ನಾಲ್ಕರಲ್ಲಿ ಎರಡು ಭಾಗ, ಎರಡರಲ್ಲಿ ಒಂದು ಭಾಗ, ಎಲ್ಲನೂ ಸಮ ಅಂತಂದೇಳಿ ತೋರಿಸಿದ್ದಾರೆ. ಅಂದರೆ ಅರ್ಧ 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 ಎಲ್ಲವೂ ಅರ್ಧ ಭಾಗನೇ, ಆದರೆ ಭಾಗಗಳು ಮಾತ್ರ ಜಾಸ್ತಿ ಇರುತ್ತೆ, ಎಲ್ಲ ಬೆಲೆ ಒಂದೇ. ಇದ್ರ ಮೇಲೆ ಸಮಾನ ಭಿನ್ನರಾಶಿಗಳ ಮೇಲೆ ಮೂವತ್ತಾರನೇ ಪೇಜ್ನಲ್ಲಿ ನಿಮಗೆ ಮೇಲ್ಗಡೆಗೆ ಲೆಕ್ಕಾಚಾರ ಮಾಡಿ ಅಂತ ಇದೆ. ಒಂದನೇ ಪ್ರಶ್ನೆ, ಆರನೇ ಮೂರು, ಎಂಟನೇ ನಾಲ್ಕು, ಹತ್ತನೇ ಐದು ಇವು ಸಮಾನ ಭಿನ್ನರಾಶಿಗಳೇ ಏಕೆ? ಹೌದು, ಇವು ಸಮಾನ ಭಿನ್ನರಾಶಿಗಳು, ಇವು ಸಮಾನ ಭಿನ್ನರಾಶಿಗಳಾಗಿವೆ. ಯಾಕೆ? ಏಕೆಂದರೆ ಇವು ಎಲ್ಲವೂ ಅರ್ಧಕ್ಕೆ ಸಮವಾಗಿವೆ. ಅರ್ಧ ಅಂದರೆ ಇವೆಲ್ಲ ಅರ್ಧಕ್ಕೆ ಸಮ. ಹೆಂಗೆ? ಛೇದದ ಪ್ರತಿ ಸಂಖ್ಯೆಯ ಅರ್ಧದಷ್ಟು ಅಂಶದಲ್ಲಿದೆ. ಛೇದ ಎಷ್ಟಿದೆ ಇಲ್ಲಿ? ಆರು. ಈ ಆರರ ಅರ್ಧದಷ್ಟು ಮೇಲೆ ಅಂಶದಲ್ಲಿದೆ. ಆರರಲ್ಲಿ ಅರ್ಧ ಮೂರು, ಎಂಟರಲ್ಲಿ ಅರ್ಧ ನಾಲ್ಕು, ಹತ್ತರಲ್ಲಿ ಅರ್ಧ ಐದು. ಹಾಗಾಗಿ ಇವೆಲ್ಲವೂ ಕೂಡ ಅರ್ಧಕ್ಕೆ ಸಮವಾಗಿವೆ. ಅರ್ಧಕ್ಕೆ ಸಮ ಅಂದರೆ ಇವೆರಡು ಇವು ಎಲ್ಲವೂ ಅರ್ಧಕ್ಕೆ ಸಮ ಇರೋದ್ರಿಂದ ಸಮಾನ ಭಿನ್ನರಾಶಿಗಳು. ನೆಕ್ಸ್ಟ್ ಎರಡನೇ ಕ್ವಶನು, ಆರನೇ ಎರಡರ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಆರನೇ ಎರಡರ ಸಮಾನ ಭಿನ್ನರಾಶಿಗಳು ಬರೀರಿ ಅಂದರೆ ಆರನೇ ಎರಡು ಹಾಕಬೇಕು, is equal to ಹಾಕಿ ಒಂದು ಭಿನ್ನರಾಶಿ ಬರೀಬೇಕು. ಈಗ ಮೂರನೇ ಒಂದು ಇದಕ್ಕೆ ಸಮ ಅಂತ ಬರೆದಿದ್ವಿ. ಯಾಕೆ? ಆರರಗರ್ಧ ಮೂರು, ಎರಡರಗರ್ಧ ಒಂದು, ಮೂರನೇ ಒಂದು. ಆರು ಆರು ಭಾಗದಾಗ ಎರಡು ಭಾಗ ಅಂದರೆ ಮೂರು ಭಾಗದಲ್ಲಿ ಒಂದು ಭಾಗ ಆಗುತ್ತೆ. ಅದು ಬಿಟ್ಟು ನಾವು ಸುಲಭವಾಗಿ ಬರಿಬೇಕಂದ್ರೆ ಇದೇ ಕೊಟ್ಟಿರ್ತಕ್ಕಂಥ ಭಿನ್ನರಾಶಿ ಆರನೇ ಎರಡು ಬರ್ಕೊಂಡು ಎರಡರ ಮಗ್ಗಿ ಮೇಲೆ ಬರ್ಕೊಂತ ಹೋಗ್ಬೇಕು. ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು. ಇಲ್ಲಿ ಕೆಳಗಡೆ ಆರು ಮಗ್ಗಿ ಹೇಳ್ಕೊಂತ ಹೋಗ್ಬೇಕು. ಆರು ಎರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು. ನೋಡಿರಿ, ಎರಡು ಸಮಾನ ಭಿನ್ನರಾಶಿಗಳು ನಮಗೆ ದೊರೆತವು. ಎರಡು ವಿಧಾನಗಳಲ್ಲಿ ನಾವು ಸಮಾನ ಭಿನ್ನರಾಶಿಗಳು ಬರಿಬೋದು. ಗುಣಾಕಾರ ಮಾಡಿ ಸಮಾನ ಭಿನ್ನರಾಶಿ ಬರಿಬೋದು, ಭಾಗಾಕಾರ ಮಾಡಿ ಸಮಾನ ಭಿನ್ನರಾಶಿ ಬರಿಬೋದು. ಗುಣಾಕಾರ ಮಾಡಿ ಹೇಗೆ ಬರಿ ಬರ್ಬೋದು? ಎರಡರ ಮಗ್ಗಿ ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು, ಆರು ಎರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು. ಇಲ್ಲಿ ಗುಣಾಕಾರ ಮಾಡ್ತೀವಿ ಆರು ಎರಡಲೆ ಅಂತ, ಹೌದಾ? ಇಲ್ಲೂ ಅಷ್ಟೇ ಗುಣಾಕಾರ ಮಾಡ್ತೀವಿ. ಇಲ್ಲಿ ಭಾಗಾಕಾರ ಹೇಗೆ ಮಾಡ್ತೀವಿ? ಇಲ್ಲಿ ನೋಡ್ರಿ, ಇಲ್ಲಿ ಭಾಗಾಕಾರ ಮಾಡ್ತೀವಿ. ಇಲ್ಲಿ ಎರಡರಿಂದ ಭಾಗಿಸಿದೀವಿ, ಇಲ್ಲೂ ಕೂಡ ಎರಡರಿಂದ ಭಾಗಿಸ್ತೀವಿ. ಎರಡು ಎರಡು ಒಂದಲೇ ಎರಡು ಒಂದು ಬಂತ, ಎರಡು ಮೂರಲೆ ಆರು ಮೂರು ಬಂತ. ಹಂಗೆ ಭಾಗಾಕಾರ ಮಾಡಿನೂ ಸಮಾನ ಭಿನ್ನರಾಶಿಗಳು ಬರಿಬೋದು, ಗುಣಾಕಾರ ಮಾಡಿನೂ ಸಮಾನ ಭಿನ್ನರಾಶಿಗಳು ಬರಿಬೋದು. ನೆಕ್ಸ್ಟ್ ಇಲ್ಲಿ ಮೂರನೇದು, ಪ್ರಶ್ನೆ ಆರನೇ ನಾಲ್ಕು is equal to ಇಲ್ಲಿ ಖಾಲಿ ಬಾಕ್ಸ್ ಕೊಟ್ಟಿದ್ದಾನೆ, ಇದರಲ್ಲಿ ಭಿನ್ನರಾಶಿ ಬರೀಬೇಕು. ನಿಮಗೆ ಸಾಧ್ಯವಾದಷ್ಟು ಸಮಾನ ಭಿನ್ನರಾಶಿಗಳನ್ನು ಬರೀರಿ. ಇಲ್ಲಿ ನಾವು ಈ ಎರಡನೇ ಲೆಕ್ಕದಲ್ಲೇ ಹೇಳ್ಕೊಟ್ಟ ಹಾಗೆ ಇಲ್ಲಿ ಮೇಲ್ಗಡೆ ನಾಲ್ಕರ ಮಗ್ಗಿ ಬರ್ಕೊಳ್ತಾ ಹೋಗ್ಬೇಕಷ್ಟೇ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು, ನಾಲ್ಕೆರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು. ಇಲ್ಲಿ ಆರೆರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು. ಇನ್ನೂ ನಿಮಗೆ ಸಾಧ್ಯವಾದಷ್ಟು ಬರೀರಿ ಅಂತ ಹೇಳಿದರೆ ನಾಲ್ಕು ನಾಲ್ಕಲೆ ಹದಿನಾರು ಆಯಿತು, ನಾಲ್ಕೈದಲೆ ಇಪ್ಪತ್ತು, ಕೆಳಗಡೆ ಆರೈದಲೆ ಮೂವತ್ತು is equal to ಮತ್ತು ನಾಲ್ಕು ಆರಲೆ ಇಪ್ಪತ್ತ್ನಾಲ್ಕು, ಇಲ್ಲಿ ಆರು ಆರಲೆ ಮೂವತ್ತಾರು. ನೀವು ಬೆಳೆ ಮೇಲ್ಗಡೆ ಎಷ್ಟು ಸಂಖ್ಯೆಯಿಂದ ಗುಣಿಸಿರ್ತೀರಿ. ಉದಾಹರಣೆಗೆ ಇಲ್ಲಿ ನಾಲ್ಕು ಐದಲೆ ಅಂತ ಮಾಡಿದ್ರಿ, ನಾಲ್ಕೈದಲೆ ಇಪ್ಪತ್ತು ಅಂತ ಇಲ್ಲಿ ಬರೆದ್ರೆ ಇಲ್ಲಿ ಇಲ್ಲೂ ಕೂಡ ಐದರಿಂದನೇ ಗುಣಿಸಿರ್ಬೇಕು, ಆರು ಐದಲೆ ಮೂವತ್ತು. ಆವಾಗ ಇದೊಂದು ಸಮಾನ ಭಿನ್ನರಾಶಿ ಆಗುತ್ತೆ. ಆರನೇ ನಾಲ್ಕು ಮೂವತ್ತನೇ ಇಪ್ಪತ್ತೆರಡು ಸಮಾನ ಭಿನ್ನರಾಶಿ. ಇದನ್ನೇ ನಾವು ಎಕ್ಸೈಸ್ನಲ್ಲಿ ಬರೆದಿರೋದು. ಸೇಮ್ ಆರನೇ ನಾಲ್ಕು is equal to ಮೇಲೆ ನಾಲ್ಕರ ಮಗ್ಗಿ ಬರೀಬೇಕಷ್ಟೆ. ಸಮಾನ ಭಿನ್ನರಾಶಿಗಳು ಬರೀರಿ ಅಂದರೆ ಭಾಳ ಸುಲಭದ ಕೆಲಸ. ನಾಲ್ಕರ ಮಗ್ಗಿ ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಐದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ತು. ಆರು ಮಗ್ಗಿ ಕೆಳಗೆ ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತು. ಸರಿನಾ? ಒಂದು ಬರೀ ಒಂದು ಭಿನ್ನರಾಶಿ ಬರೀರಿ ಅಂದರೆ ಅವಾಗ ಏನು ಮಾಡ್ತೀರಿ? ನಾಲ್ಕೆರಡಲೆ ಎಂಟು. ಎಷ್ಟು ಗುಣಿಸಿದ್ರಿ? ಎರಡು ಗುಣಿಸಿದ್ರಿ. ಅದೇ ಎರಡು ಕೆಳಗೆ ಎರಡು ಗುಣಿಸ್ಬೇಕು. ಆರು ಎರಡಲೆ ಹನ್ನೆರಡು, ಹನ್ನೆರಡನೇ ಎಂಟು ಸಮಾನ ಭಿನ್ನರಾಶಿ ದೊರೀತು. ಇಷ್ಟು.